ವಿಶ್ವದಲ್ಲೇ ಅತಿ ಶ್ರೀಮಂತ ರಾಷ್ಟ್ರ ಯಾವುದು? ಅಮೆರಿಕ ಇಲ್ಲ ಚೈನಾ, ಜಪಾನ್, ಜರ್ಮನಿ? ಗೂಗಲ್ನಲ್ಲಿ ಅತಿ ದೊಡ್ಡ ಆರ್ಥಿಕತೆ ಉಳ್ಳ ರಾಷ್ಟ್ರಗಳು ಅಂತ ಹುಡುಕಿದ್ರೆ ಈ ರಾಷ್ಟ್ರಗಳ ಹೆಸರು ಬರುತ್ತೆ. ಆದರೆ ವಾಸ್ತವದಲ್ಲಿ ಈ ರಾಷ್ಟ್ರಗಳು ನಿಜವಾಗಿಯೂ ಅತಿ ದೊಡ್ಡ ಆರ್ಥಿಕತೆ ಉಳ್ಳ ರಾಷ್ಟ್ರಗಳ? ಇವಾಗ ನನ್ನ ಹತ್ರ ಐದು ಕೋಟಿ ಬೆಲೆ ಬಾಳೋ ಆಸ್ತಿ ಇದೆ. ಸದ್ಯಕ್ಕೆ ಏನೋ ಒಂದು ಗೋಲ್ಮಾಲ್ ಮಾಡಿ ರಾಜಕಾರಣಿಗಳ ರಾಜಕಾರಣಿಗಳ ಸಹಾಯದಿಂದ ಐದು ಕೋಟಿ ಆಸ್ತಿ ಮೇಲೆ ಹತ್ತು ಕೋಟಿ ಸಾಲ ತಗೊಂಡಿದ್ದೀನಿ. ಈ ಹತ್ತು ಕೋಟಿ ಸಾಲದ ದುಡ್ಡನ್ನು ನನ್ನ ಸೆಕ್ಯೂರಿಟಿಗೆ, ನಾನು ಮಾಡಿರೋ ಹಲ್ಕಗಳ ಕೆಲಸಗಳನ್ನು ಮುಚ್ಚಾಕ್ಲಿಕ್ಕೆ, ರಾಜಕಾರಣಿಗಳ ತಲೆ ಸವರ್ಲಿಕ್ಕೆ, ಬೇರೆಯವರನ್ನು ಹೆದರಿಸಲಿಕ್ಕೆ ಖರ್ಚು ಮಾಡಿಬಿಟ್ಟಿದ್ದೀನಿ. ನನ್ನ ಐದು ಕೋಟಿ ಆಸ್ತಿಯಿಂದ ಬರೋ ಬಾಡಿಗೆ ಮತ್ತು ಇತರೆ ಆದಾಯದಿಂದ ಸಾಲದ ಬಡ್ಡಿಗೆ ಹೋಲಿಸಿದ್ರೆ ಅರ್ಧನೂ ಇಲ್ಲ. ಪ್ರತಿ ತಿಂಗಳು ಯಾರ್ದ ಯಾರ್ದಾದ್ರೂ ಮನೆ ಹೊಡೆದು ಅಥವಾ ಮನೆ ಹಾಳು ಮಾಡಿ ಯಾರನ್ನಾದರೂ ಹೆದರಿಸಿ ಬೆದರಿಸಿ ಏನೋ ಒಂದು ಸಂಚು ಮಾಡಿ ಹಣ ಸಂಗ್ರಹಿಸಿ ಸಾಲದ ಬಡ್ಡಿ ಕಟ್ತೀನಿ. ಬಟ್ ಆದರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಕೋಟಿ ಆಸ್ತಿ ಉಳ್ಳ ಏಕೈಕ ವ್ಯಕ್ತಿ ನಾನೇ. ಸೊ ಈವಾಗಲೂ ನನ್ನ ಕರ್ನಾಟಕದ ಅತೀ ದೊಡ್ಡ ಶ್ರೀಮಂತ ಅಂತ ಕರಿತೀರಾ? ಈ ಅಮೆರಿಕ ಪರಿಸ್ಥಿತಿ ಹೆಚ್ಚು ಕಡಿಮೆ ಅಲ್ಲ, ನಿಖರವಾಗಿ ಇದೇ ಕತೆ. ಸಾಮಾನ್ಯವಾಗಿ ರಾಷ್ಟ್ರದ G D P, gross domestic product ಆಧಾರಿತವಾಗಿ ಆ ರಾಷ್ಟ್ರದ ಆರ್ಥಿಕತೆ ಲೆಕ್ಕ ಹಾಕ್ತಾರೆ. ಇನ್ನು ಸಾಮಾನ್ಯ ಜನರು ಕರೆನ್ಸಿ ಮೌಲ್ಯದ ಮೌಲ್ಯದ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ. ಇದು ಅನಧಿಕೃತ, ತಿಳಿದೇ ಇರೋರು ಮಾಡೋದು. ಯಾವುದಾದ್ರೂ ದೇಶದ ಒಂದು ಕರೆನ್ಸಿ ನಮ್ಮ ಭಾರತ ದೇಶದ ಇನ್ನೂರು ರೂಪಾಯಿಗೆ ಸಮ ಅಂದರೆ, ಓ ಆ ದೇಶ ಅಮೇರಿಕಕ್ಕಿಂತ ದೊಡ್ಡ ದೇಶನಾ ಅಂತ ಕೇಳ್ತಾರೆ. ಬಿಡಿ, ಈ ವಿಷಯ ನಮಗೆ ಬೇಕಾಗಿಲ್ಲ. ನೈಸರ್ಗಿಕವಾಗಿ ಹೊಂದಿರೋ ಸಂಪತ್ತಿನ ಪ್ರಮಾಣದ ಆಧಾರದ ಮೇಲೆ, ನ್ಯಾಚುರಲ್ ರಿಸೋರ್ಸಸ್, ನೀವು ನಿರೀಕ್ಷೆನೇ ಮಾಡಿರೋಕೆ ಸಾಧ್ಯವಿಲ್ಲದ, ಬಹುಶಃ ಆ ರಾಷ್ಟ್ರದ ಹೆಸರನ್ನು ಕೇಳೇ ಇಲ್ಲ ಅಂತ ಒಂದು ರಾಷ್ಟ್ರದ ಬಗ್ಗೆ ಇವತ್ತು ಹೇಳ್ತೀನಿ. ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ congo ವಿಶ್ವದಲ್ಲೇ ಅತೀ ಶ್ರೀಮಂತ ರಾಷ್ಟ್ರ ಅಥವಾ ಅತೀ ಶ್ರೀಮಂತ ರಾಷ್ಟ್ರಗಳಲ್ಲಿ ಇದು ಒಂದು. ಆಫ್ರಿಕಾ ಖಂಡದಲ್ಲಿರೋ the Democratic Republic of Congo, ಇದನ್ನು ಡಿ ಆರ್ ಸಿ ಅಂತಲೂ ಕರೀತಾರೆ ಅಥವಾ ಸುಮ್ಮನೆ congo ಅಂತಲೂ ಕರಿಬಹುದು. ಈ ರಾಷ್ಟ್ರದಲ್ಲಿ ಹನ್ನೊಂದು ಕೋಟಿ ಜನ ಜೀವನ ಮಾಡ್ತಾರೆ. ಇದ್ರ ಪಕ್ಕ ಇನ್ನೊಂದು ರಾಷ್ಟ್ರ ಇದೆ, ಬರೇ ರಿಪಬ್ಲಿಕ್ ಆಫ್ congo ಅಂತ. ಇದ್ರ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ. ಇವತ್ತು ನಾನು ಏನು ಮಾತಾಡ್ ಮಾತಾಡಿದ್ರೂ ಅದು ಈ ರಾಷ್ಟ್ರದ ಬಗ್ಗೆ, ಡಿ ಆರ್ ಸಿ. ಇನ್ಮೇಲೆ ಈ ವಿಡಿಯೋದಲ್ಲಿ ಡಿ ಆರ್ ಸಿ ಅಂತ ಕರಿತೀನಿ. ಡಿ ಆರ್ ಸಿ ರಾಷ್ಟ್ರದಲ್ಲಿ ಅಪಾರ ಪ್ರಮಾಣದಲ್ಲಿ ಚಿನ್ನ, ತಾಮ್ರ ಅಂದರೆ ಕಾಪರ್, ಮುಖ್ಯವಾಗಿ ಸೋಲಾರ್ ಪ್ಯಾನ್ಗಳಲ್ಲಿ ಬಳಸ್ತಾರೆ. ಕೊಬಾಲ್ಟ್ ಈ ಎಲೆಕ್ಟ್ರಿಕ್ ಕಾರ್ಗಳ ಬ್ಯಾಟ್ರಿ ತಯಾರಿಸೋಕ್ಕೆ ಬಳಸ್ತಾರೆ. ಇಡೀ ವಿಶ್ವದ ಐವತ್ತು ಭಾಗ, ಐವತ್ತು ಪರ್ಸೆಂಟ್ ಕೊಬಾಲ್ಟ್ ಡಿ ಆರ್ ಸಿಯಲ್ಲಿದೆ. ಕೋಲ್ಟನ್ ಅಂತ ಇನ್ನೊಂದು ಮಿನರಲ್ ಇದೆ, ಇದು ಪ್ರತಿ ಎಲೆಕ್ಟ್ರಾನಿಕ್ ಡಿವೈಸ್ ತಯಾರು ಮಾಡೋಕ್ಕೆ ಬಳಸ್ತಾರೆ. ವಿಶ್ವದ ಶೇಕಡ ಎಂಬತ್ತಕ್ಕೂ ಹೆಚ್ಚು ಭಾಗ ಕೋಲ್ಟನ್ ಡಿ ಆರ್ ಸಿಯಲ್ಲಿದೆ. ಇವೆಲ್ಲದರ ಅಂದಾಜು ಬೆಲೆ ಇಪ್ಪತ್ನಾಲ್ಕು ಟ್ರಿ ಟ್ರಿಲಿಯನ್ ಯು ಎಸ್ ಡಾಲರ್. ಇದನ್ನು ನಮ್ಮ ಭಾರತ ದೇಶದ ಕರೆನ್ಸಿಲಿ ಎಷ್ಟು ಇರಬೇಕು ಅಂತ ಒಂದು ಲೆಕ್ಕ ಹಾಕಿದೆ, ಎಷ್ಟು ಗೊತ್ತಾ?
ಎರಡು ಸಾವಿರ ಲಕ್ಷ ಕೋಟಿ. ಎರಡು ಸಾವಿರ ಕೋಟಿ ಅಲ್ಲ, ಎರಡು ಲಕ್ಷ ಕೋಟಿ ಅಲ್ಲ, ಎರಡು ಸಾವಿರ ಲಕ್ಷ ಕೋಟಿ. ಇದು ಇಲ್ಲಿಯವರೆಗೆ ಪತ್ತೆಯಾಗಿರೋ ಸಂಪನ್ಮೂಲ ಮೂಲಗಳು ಮಾತ್ರ. ಇವಾಗ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭೂಮಿಯ ಮೇಲ್ಮೈಯಿಂದ ನೂರಡಿ ಕೆಳಗಡೆ ಏನಿದೆ ಅಂತ ಗುರುತಿಸಲಿಕ್ಕೆ ಆಗ್ತಿರ್ಲಿಲ್ಲ. ತಂತ್ರಜ್ಞಾನ ಇವತ್ತಿನಷ್ಟು ಮುಂದುವರೆದಿರಲಿಲ್ಲ. ಸೊ ಇವತ್ತು ಏನು ತಂತ್ರಜ್ಞಾನ ಇದೆಯೋ ಅದರ ಪ್ರಕಾರ ಇವತ್ತು ಪತ್ತೆಯಾಗಿರೋ ಆಧಾರದ ಅಂದಾಜು ಮೌಲ್ಯ ಇಪ್ಪತ್ನಾಲ್ಕು ಟ್ರಿಲಿಯನ್ ಯು ಎಸ್ ಡಾಲರ್, ಅಂದರೆ ಎರಡು ಸಾವಿರ ಲಕ್ಷ ಕೋಟಿ. ಆದರೆ ಕಾಂಗೋಲಿಗಳ ಜೀವನ ಗುಣಮಟ್ಟ ಇಡೀ ಪ್ರಪಂಚದಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಇರೋ ಒಂದು ರಾಷ್ಟ್ರ. ಅಷ್ಟೇ ಅಲ್ಲ, ಎರಡನೇ ಮಹಾಯುದ್ಧದ ನಂತರ ಅತ್ಯಂತ ಭೀಕರ ಭಯೋತ್ಪಾದಕ ಗುಂಪುಗಳ ಸಂಘರ್ಷಗಳಿಗೆ, ಕಾನ್ಫ್ಲಿಕ್ಟ್ಸ್ಗಳಿಗೆ ಡಿ ಆರ್ ಸಿ ನೆಲೆಯಾಗಿದೆ. ಹತ್ತರಲ್ಲಿ ಒಂದು ಮಗು ಹನ್ನೆರಡು ವರ್ಷ ದಾಟೋದ್ರೊಳಗೆ ಹಸಿವು, ರೋಗ ಅಥವಾ ಈ ಸಂಘರ್ಷಗಳಿಂದ ಸತ್ತೋಗ್ತವೆ. ಎಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಕಿತ್ತಾಡ್ಕೊಂಡು ಒಡೆದಾಡ್ಕೊಂಡು ತಿಂತೀವಿ ಅಂದರೂ ತಿನ್ನೋಕೆ ಊಟ, ಕುಡಿಯೋಕೆ ನೀರಿಲ್ಲ, ತಲೆ ಮೇಲೆ ಚಾವಣಿ ಇಲ್ಲ. ಹಾಗಾದರೆ ಕಾಂಗೋಲಿಗಳು ಇನ್ನೂ ಬಡವರ ಬಡವರಾಗಿ ಯಾಕಿದ್ದಾರೆ? ನೈಸರ್ಗಿಕವಾಗಿ ಬಂದಿರೋ ಇಷ್ಟು ಸಂಪತ್ತನ್ನು ಯಾರು ಅನುಭವಿಸ್ತಾ ಇದ್ದಾರೆ? ಪಶ್ಚಿಮಾತ್ಯ ದೇಶಗಳು. ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀಮಂತ ಪಶ್ಚಿಮಾತ್ಯ ದೇಶಗಳು ನಡೆಯೋಕೆ ಕಟ್ಕೊಂಡಿರೋ ನೆಲ, ಮಲಗೋಕೆ ಕಟ್ಕೊಂಡಿರೋ ಸೂರು ಎಲ್ಲ ಈ ಬಡ ದೇಶದ ಜನರ ರಕ್ತದಲ್ಲಿ ಕಟ್ಟಿರೋದು ಅಂತ ಹೇಳಿದ್ರೆ ತಪ್ಪಿಲ್ಲ. ಡಿ ಆರ್ ಸಿಯ ಬಹುತೇಕ ಗಣಿಗಳನ್ನು ವಿದೇಶಿ ಕಂಪ್ನಿಗಳು ಬಹು ಕಡಿಮೆ ಬೆಲೆಗೆ ಸ್ವಾಧೀನ ತಗೊಂಡಿವೆ. ಈ ಪಶ್ಚಿಮಾತ್ಯ ದೇಶಗಳ ಸರ್ಕಾರ ಡಿ ಆರ್ ಸಿ ಅಂತ ಬಡ ದೇಶಗಳಲ್ಲಿ ಇರೋ ರೆಬಲ್ ಗ್ರೂಪ್ಸ್ಗಳಿಗೆ ಅಸ್ತ್ರ ಶಸ್ತ್ರ, ಆರ್ಮ್ಸ್ ಅಮ್ಯುನಿಷನ್ಸ್ಗಳನ್ನು ಮಾರಿ ಅಲ್ಲಿ ಬಿ ಗಲ್ ಅಲ್ಲಿ ಗಲಭೆಗಳನ್ನು ಸೃಷ್ಟಿ ಸೃಷ್ಟಿಸ್ತಾರೆ. ಆ ದೇಶದ ವ್ಯವಸ್ಥೆ ಸರಿಯಾಗಿ ನಡೆಯೋಕೆ ಬಿಡೋದಿಲ್ಲ. ಇದರ ಲಾಭ ಈ ಅಮೆರಿಕ, ಇ ಯು ಅಂತ ರಾಷ್ಟ್ರಗಳ ತಾಳಕ್ಕೆ ಕುಣಿಯೋ ಸರ್ಕಾರ ರಚನೆ. ನಮ್ಮ ಭಾರತ ರಾಷ್ಟ್ರ ತುಂಬ ದೊಡ್ಡ ದೊಡ್ಡದಾಗಿದ್ದು ಭದ್ರತೆ ಗಟ್ಟಿಯಾಗಿರೋದ್ರಿಂದ ನಮ್ಮ ದೇಶನೂ ಉಳಿದಿದೆ. ಇಲ್ಲ ಅಂದಿದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ರದ್ದುಗೊಳಿಸುವ ಮುಂಚೆ ಜಮ್ಮು ಕಾಶ್ಮೀರದಲ್ಲಿ ಇದ್ದ ಪರಿಸ್ಥಿತಿ ಇಡೀ ದೇಶದಲ್ಲಿ ಇರ್ತಿತ್ತು. ಭದ್ರತೆ ಗಟ್ಟಿಯಾಗಿದ್ದೇ ಇಷ್ಟು ಭಯೋತ್ಪಾದಕ ದಾಳಿಗಳು, ಅಕ್ರಮ ವಲಸಿಗರು. ಇನ್ನು ದುರ್ಬಲ ಆಗಿದ್ದಿದ್ರೆ ಏನು ಕತೆ? ನಮ್ಮ ದೇಶದಲ್ಲಿ ನಡೀತಿರೋ ಭಯೋತ್ಪಾದಕ ದಾಳಿಗಳಿಗೆ ಎರಡು ಮೂರು ಕಾರಣಗಳಿವೆ. ಈ ಪಾಕಿಸ್ತಾನ, ಬಾಂಗ್ಲಾದೇಶ ಮುಖ್ಯ ಕಾರಣ ಆದರೂ ಈ ರಾಷ್ಟ್ರಗಳು ಏನೇ ಬಾಯಿ ಬಡ್ಕೊಂಡ್ರೂ ಪಶ್ಚಿಮಾತ್ಯ ದೇಶಗಳ ಸಹಾಯ ಇಲ್ಲದೆ ಭಾರತದಂಥ ಬಲವಾದ ರಾಷ್ಟ್ರದ ಒಂದು ಕೂದಲು ಅಲ್ಲಾಡ್ಸೋಕ್ಕಾಗೋಲ್ಲ. ಭಾರತ ದೇಶ ಚೀನಾ ಥರ ತುಂಬ ಬೆಳೆದು ಬಿಟ್ಟರೆ ಅಮೆರಿಕ, ಇ ಯುಗಳ ಭವಿಷ್ಯ ಅಷ್ಟೇ ಕತೆ. ಮೊದಲೇ ರಷ್ಯಾ, ಚೈನಾ ಬೆಳೆದಿದೆ, ಅವರನ್ನೇನು ಮಾಡೋಕ್ಕಾಗ್ತಾ ಇಲ್ಲ. ಈ ಕಾರಣವಾಗಿ ಅಮೆರಿಕ, ಇ ಯು ರಾಷ್ಟ್ರಗಳು ಅಲ್ಲಿ ಮಗುನೂ ಚಿವುಟ್ತಾರೆ, ಇಲ್ಲಿ ತೊಟ್ಲೂ ತೂಗ್ತಾರೆ. ನಿಮಗೆಲ್ಲ ಪಾಕಿಸ್ತಾನ ಈ ಭಯೋತ್ಪಾದಕ ದಾಳಿಗಳನ್ನು ನಡೆಸ್ತಿದೆ ಅಂತ ಅಷ್ಟೇ ಗೊತ್ತು. ಆದರೆ ಇದರಿಂದ ಪಶ್ಚಿಮಾತ್ಯ ದೇಶಗಳ ಕೈ ಇದೆ ಅನ್ನೋದು ಒಂದು ದೊಡ್ಡ ಬಹಿರಂಗ ರಹಸ್ಯ.
ಇದೇ ವರ್ಷ ಇಪ್ಪತ್ತೆರಡು ಏಪ್ರಿಲ್ ನಡೆದ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ Pakistan prime minister sitting Pakistan prime minister Sky News ಇಂಟರ್ವ್ಯೂನಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಇಂಥ ಭಯೋತ್ಪಾದಕ ದಾಳಿಗಳನ್ನು ಕಡಿಮೆ ಅಂದರೂ ಮೂವತ್ತು ವರ್ಷಗಳಿಂದ ಯು ಎಸ್ ಮತ್ತು ಯು ಕೆ ಪರವಾಗಿ ಮಾತಾಡ್ತಾ ಇದ್ದೀವಿ ಅಂತ.
You do admit, sir, that, that Pakistan has had a long history of backing and supporting and training um, and funding these terrorist organizations.
Well, uh, we have been doing this dirty work for the United States for about three decades, you know, and West, including Britain.
D R C ವಿಷಯಕ್ಕೆ ವಾಪಸ್ ಬರೋಣ. ನಮ್ಮ ದೇಶ ಹೇಗೆ ಯು ಕೆ ಆಡಳಿತದಲ್ಲಿತ್ತೋ ಡಿ ಆರ್ ಸಿ ಅದೇ ಥರ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಬೆಲ್ಜಿಯಂ ಆಡಳಿತದಲ್ಲಿತ್ತು. ಬೆಲ್ಜಿಯಂ ಆಡಳಿತದಲ್ಲಿ ಒಂದು ಕೋಟಿ ಜನರು ಹಸಿವು ಮತ್ತು ಕಾಯಿಲೆಯಿಂದ ಸತ್ತಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಿ ಆರ್ ಸಿಗೆ ಬೆಲ್ಜಿಯಂ ರಾಷ್ಟ್ರದಿಂದ ಸ್ವತಂತ್ರ ಸಿಗತ್ತೆ. ಕಾಂಗೋಳಿಗಳು ಅವರ ಮೊದಲನೇ ಪ್ರೈಮ್ ಮಿನಿಸ್ಟರ್ ಆಗಿ ಪೆಟ್ರೀಸ್ ಲುಮುಂಬರನ್ನು ಆಯ್ಕೆ ಮಾಡ್ತಾರೆ. ಇತಿಹಾಸದ ಪುಸ್ತಕಗಳ ಪ್ರಕಾರ ಪೆಟ್ರೀಸ್ ಲುಮುಂಬಾ ಅವರು ದೂರದೃಷ್ಟಿಯ ನಾಯಕರು. ಇತಿಹಾಸದ ಪುಸ್ತಕಗಳು ಹೇಳೋದು ನಿಜ ಅಂತ ಹೇಳೋಕ್ಕಾಗಲ್ಲ. ಪೆಟ್ರೀಸ್ ಲುಮುಂಬಾ ಎಷ್ಟು ಒಳ್ಳೆ ನಾಯಕ ಅಂತ ನಮಗೆ ಗೊತ್ತಿಲ್ಲ. ಆದರೆ ಕಾಕತಾಳೀಯ ಏನಪ್ಪ ಅಂದರೆ, ಪೆಟ್ರೀಸ್ ಲುಮುಂಬಾ ಅವರು ಪ್ರೈಮ್ ಮಿನಿಸ್ಟರ್ ಆದ ಆರರಿಂದ ಎಂಟು ತಿಂಗಳ ಒಳಗೆ ಈ ರೆಬಲ್ ಗುಂಪುಗಳು ಅವರನ್ನು ಸೆರೆ ಹಿಡಿದು ಸಾಯಿಸ್ಬಿಡ್ತಾರೆ. ಯಾರ ಸಪೋರ್ಟಿಂದ? ಇವನ್ ಯಾರು ಗುರು ಮತ್ತೆ ಅಮೆರಿಕ ಮತ್ತು ಇ ಯು ಹೆಸರಿರ್ತಾನೆ? ಇವನ್ನ ಬಿಟ್ಟರೆ ನಾಳೆ ನಮ್ಮ ಮನೆ ಮುಂದೆ ಯಾರೋ ಕಸ ಎಸ್ತೋಗಿದ್ದಾರೆ ಅಂತ ಒಂದು ದೂರು ಕೊಟ್ಟರೆ ಅಮೆರಿಕ ಮತ್ತು ಇ ಯು ಅಂತ ಹೇಳ್ಬಿಡ್ತಾನೆ ಅಂತ ಹೇಳ್ತೀರಾ? ಇಲ್ಲಿ ನೋಡಿ, ಅಮೆರಿಕದವರ ಗೌರ್ಮೆಂಟ್ ವೆಬ್ಸೈಟಲ್ಲೇ ಕೊಟ್ಟಿದ್ದಾರೆ. ಪ್ರೋ ಸೋವಿಯಟ್ ಯೂನಿಯನ್ ಅಂದರೆ ರಷ್ಯಾದ ಸ್ನೇಹಿತರಾದ ಪೆಟ್ರೀಸ್ ಲುಮುಂಬರನ್ನು ಬೆಲ್ಜಿಯಂ ಮತ್ತು ಯು ಎಸ್ ಸಪೋರ್ಟಿಂದ ರೆಬಲ್ ಗುಂಪುಗಳು ಸೆರೆ ಹಿಡಿದು ಸಾಯಿಸಲಾಗಿದೆ ಅಂತ. ಅಮೆರಿಕ ಮತ್ತು ಇ ಯು ಅವರು ಆರರಿಂದ ಎಂಟು ತಿಂಗಳ ಒಳಗೆ ಪೆಟ್ರೀಸ್ ಲುಮುಂಬಾ ಅವರು ಭಯಂಕರವಾದ ಸರ್ವಾಧಿಕಾರಿ ಡಿಕ್ಟೇಟರ್ ಅಂತ ನಿರ್ಧಾರ ತಗೋತಾರೆ. ಆಯಿತು, ಪೆಟ್ರೀಸ್ ಲುಮುಂಬಾ ಅವರು ಕೆಟ್ಟವರೇ ಅಂದ್ಕೊಳ್ಳೋಣ. ಅವರಾದ ಮೇಲೆ ಬಂದ ಜೋಸೆಫ್ ಡಿಸೈರ್ ಮೊಬೂಟು ಮೂವತ್ತೆರಡು ಮೂವತ್ತೆರಡು ವರ್ಷಗಳ ಕಾಲ ಆಡಳಿತವನ್ನು ನಡೆಸ್ತಾರೆ. ಇವರ ಆಡಳಿತದಲ್ಲಿ ಲಕ್ಷಗಟ್ಟಲೆ ಜನ ಸಾಯ್ತಾರೆ. ಆದರೆ ಪ್ರಜಾಪ್ರಭು ಪ್ರಜಾಪ್ರಭುತ್ವ ಮತ್ತು ಮಾನವೀಯತೆ ಬಗ್ಗೆ ಬುರುಡೆ ಬಿಡೋ ಅಮೆರಿಕ ಮತ್ತು ಇ ಯು ಏನು ಕ್ರಮ ತೆಗೆದುಕೊಳ್ಳಲ್ಲ. ಯಾಕೆಂದರೆ ಜೋಸೆಫ್ ಡಿಸೈರ್ ಮೊಬೂಟು ಅವರು ಅಮೆರಿಕ ಹೇಳಿದಾಗೆ ಕೇಳ್ತಾರೆ. ಉದಾಹರಣೆಗೆ ನೂರು ರೂಪಾಯಿ ಬೆಲೆ ಬಾಳೋ ಗಣಿನ ಹತ್ತು ರೂಪಾಯಿಗಿಂತ ಕಡಿಮೆ ಬೆಲೆ ಬಾಳೋ ಒಂದು ನಾಲ್ಕು ಸ್ಕೂಲ್ಗಳು, ಒಂದು ನಾಲ್ಕು ಹಾಸ್ಪಿಟಲ್ಗಳನ್ನು ಕಟ್ಟಿದ ಬದಲಾಗಿ ಅಮೆರಿಕ ಅಥವಾ ಇ ಯು ಕಂಪ್ನಿಗೆ ಮಾರಿ ಇನ್ನು ಇಪ್ಪತ್ತು ರೂಪಾಯಿ ತನ್ನ ಪರ್ಸ್ನಲ್ ಸ್ವಿಸ್ ಬ್ಯಾಂಕ್ ಅಕೌಂಟ್ಗೆ ತಗೊಂಡು ಮುಗಿಸ್ತಾರೆ. ಅಮೆರಿಕದವರಿಗೆ ಈ ಎಪ್ಪತ್ತು ರೂಪಾಯಿ ಲಾಭಕ್ಕಿಂತ ಅಲ್ಲಿ ಇರೋ ಗೋಲ್ಡು, ಕಾಪರು, ಕೊಬಾಲ್ಟು, ಕೋಲ್ಟನ್ ಇವುಗಳು ರಷ್ಯಾ ಕೈಗೆ ಸಿಗಬಾರ್ದು ಅನ್ನೋದೇ ಜಾಸ್ತಿ ಇಂಪಾರ್ಟೆಂಟ್ ಆಗಿರುತ್ತೆ.
ಅಮೇರಿಕಾ ಅವರ ಕರ್ಮ ನೋಡಿ, ಏನು ಆಗಬೇಕೋ ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಚೈನಾ ಐವತ್ತು ಪರ್ಸೆಂಟ್ ಡಿ ಆರ್ ಸಿಯ ಕೊಬಾಲ್ಟ್ ಗಣಿಗಳು ಮತ್ತು ಎಪ್ಪತ್ತು ಪರ್ಸೆಂಟ್ ಕಾಪರ್ ಗಣಿಗಳನ್ನು ಸ್ವಾಧೀನಕ್ಕೆ ಪಡೆದಿದೆ. ಬಿಡಿ, ಇದು ನಮ್ಮ ಟಾಪಿಕ್ಗೆ ಅನ್ವಯಿಸೋದಿಲ್ಲ. ಕೊನೆಯದಾಗಿ ಏನಪ್ಪ ಅಂದರೆ, ಈ ಶ್ರೀಮಂತ ಪಾಶ್ಚಿಮಾತ್ಯ ದೇಶಗಳು ತಮ್ಮ ಮೂಗು ಯಾವಾಗ ತೂರಿಸೋದು ಬಿಡ್ತಾರೋ ಆವಾಗ ಈ ಥರ ರಾಷ್ಟ್ರದ ಜನರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ಕಾಂಗೋಲಿ ಜನರು ರಾಷ್ಟ್ರದ ಹಿತಕ್ಕೆ ಒಳ್ಳೆಯದಾಗುವಂಥ ಒಂದು ದೂರದೃಷ್ಟಿ ಇರುವ ನಾಯಕರನ್ನು ಆಯ್ಕೆ ಮಾಡಿದ್ರೂ ಈ ಪಾಶ್ಚಿಮಾತ್ಯ ದೇಶಗಳು ಬಿಡೋದಿಲ್ಲ. ನಾನು ಇನ್ನೊಂದು ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೀನಿ, ಮೊಹಮ್ಮದ್ ಗಡಾಫಿ ಆಡಳಿತದಲ್ಲಿ ಲಿಬಿಯಾ ಜನರ ಜೀವನ ಗುಣಮಟ್ಟ ಇಡೀ ಆಫ್ರಿಕಾ ಖಂಡದಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು ಅಂತ. ಮೊಹಮ್ಮದ್ ಗಡಾಫಿ ಒಳ್ಳೆಯವನೋ ಕೆಟ್ಟವನೋ ನನಗೆ ಗೊತ್ತಿಲ್ಲ, ಆದರೆ ಆದರೆ ಈ ಅಮೇರಿಕಾ ಮೂಗು ತೂರಿಸಿ ಮೊಹಮ್ಮದ್ ಗಡಾಫಿಯನ್ನು ಸಾಯಿಸಿದ ಮೇಲೆ ಲಿಬಿಯಾ ಕತೆ ಏನಾಯಿತು ಅಷ್ಟು ಮಾತ್ರ ಚೆನ್ನಾಗಿ ಗೊತ್ತು. ಈ ಎರಡನೇ ಮಹಾಯುದ್ಧ ಮುಗಿದ ಮೇಲೆ ಹೇಗೆ ಹತ್ತಾರು ದೇಶಗಳಿಗೆ ಯು ಕೆ ಮತ್ತು ಇತರೆ ಪಾಶ್ಚಿಮಾತ್ಯ ದೇಶಗಳಿಂದ ಮುಕ್ತಿ ಸಿಕ್ತೋ ಅದೇ ಥರ ಇನ್ನೇನು ಮೂರು ನಾಲ್ಕು ವರ್ಷದಲ್ಲಿ ನಡೆಯಲಿರೋ ಮೂರನೇ ವಿಶ್ವಯುದ್ಧದ ನಂತರ ಈ ಆಫ್ರಿಕಾ ದೇಶಗಳಿಗೆ ಪಾಶ್ಚಿಮಾತ್ಯ ದೇಶಗಳನ್ನು ದೂರ ಇಡೋ ಅವಕಾಶ ಮತ್ತು ಬುದ್ಧಿ ಸಿಗಲಿ ಅಂತ ಬೇಡ್ಕೋತೀನಿ. ಅದಾದಮೇಲೂ ಡಿ ಆರ್ ಸಿ ಅಥವಾ ಇತರೆ ಆಫ್ರಿಕಾ ರಾಷ್ಟ್ರಗಳು ಆಫ್ರಿಕಾದ ರಾಷ್ಟ್ರಗಳು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಜೀವನ ಮಾಡಲು ಮುಂದುವರಿಸ್ಬೋದು, ಅದು ಅವರ ಹಣೆ ಬರಹ. ಆದರೆ ಅದು ಯಾವುದೋ ಒಂದು ಶ್ರೀಮಂತ ಪಾಶ್ಚಿಮಾತ್ಯ ದೇಶದ ಮೂಗು ತೂರಿಸಿದ ಕಾರಣದಿಂದ ಆಗಬಾರದು. ಧನ್ಯವಾದಗಳು.